ಹಾಯ್ ಹಲೋ ಫ್ರೆಂಡ್ಸ್, ಇಂದಿನಿಂದ ಹೊಸ ಕಥೆನ ಶುರು ಮಾಡ್ತಾ ಇದ್ದೀನಿ. ಇದು ಕೂಡ ನಮ್ಮ ಚಾನಲಲ್ಲಿ ಇರೋ ಕತೆಗಳಿಗಿಂತ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗೂ ಕೂಡ ತುಂಬ ಇಷ್ಟ ಆಯಿತು. ಈ ಕಥೆನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಹಾಗಿದ್ರೆ ಬನ್ನಿ ಕಥೆನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಅನಿರೀಕ್ಷಿತ ಮದುವೆ ಭಾಗ 1. ರಚ್ಚು, ರಚ್ಚು, ಬೇಗ ಎದ್ದೇಳು, ಮುಹೂರ್ತಕ್ಕೆ ಸಮಯವಾಗುತ್ತದೆ. ಮುಸುಗು ಹಾಕಿಕೊಂಡಿದ್ದ ಹೊದಿಕೆಯನ್ನು ಎಳೆಯುತ್ತಾ ಕರೆದಳು ಗಿರಿಜಾ. ಅಮ್ಮ, ಒಂದು 5 ನಿಮಿಷ ದಯವಿಟ್ಟು ಅಂತ ಹೊದಿಕೆ ಹೊತ್ತು ಇನ್ನೊಂದು ಕಡೆಗೆ ತಿರುಗಿ ಮಲಗಿದಳು. ಇನ್ನೆಷ್ಟು ನಿದ್ದೆಗಣ್ಣು ನಿನಗೆ? ನಾಳೆ ಅತ್ತೆ ಮನೆಗೆ ಹೋಗಿ ಹೀಗೆ ಕುಂಭಕರ್ಣನಂತೆ ಮಲಗಿದರೆ ಮನೆಯಿಂದ ಹೊರಗೆ ದಬ್ಬುತ್ತಾರೆ. ಎದ್ದೇಳುತ್ತೀಯಾ, ಇಲ್ಲ ಅಂದರೆ ನಿಮ್ಮ ಅಪ್ಪನನ್ನು ಕರೆಯಲೇ ಅನ್ನುವಾಗ ಆ ಮಾತು ಮುಗಿಯುವುದರೊಳಗೆ ದಿಗ್ಗನೆ ಎದ್ದು ಕುಳಿತಳು ರಚ್ಚು. ಇವಳ ಹೆಸರು ರಚನಾ ಅಂತ. ಮುಖದ ಮೇಲೆ ದೆವ್ವದಂತೆ ಹರಡಿದ್ದ ಕೂದಲನ್ನು ಬಳೆಗಳು ತುಂಬಿದ್ದ ಕೈಗಳಿಂದ ಮೇಲೆ ಕಟ್ಟಿಕೊಂಡು ಗಿರಿಜಾ ಕಡೆಗೆ ಸಿಟ್ಟಿನಿಂದ ನೋಡಿದಳು. ನೋಡಿದ್ದು ಸಾಕು, ಹೋಗಿ ಸ್ನಾನ ಮಾಡು, ಕಲ್ಯಾಣ ಮಂಟಪಕ್ಕೆ ಹೋಗಬೇಕು, ನಾವೆಲ್ಲ ರೆಡಿಯಾಗಿದ್ದೇವೆ, ನೀನೇ ಲೇಟು ಅಂತ ಚಿರುಕೋಪದಿಂದ ಹೇಳಿದಳು. ಸರಿ ಮಾತಾಜಿ, 5 ನಿಮಿಷದಲ್ಲಿ ಸ್ನಾನ ಮಾಡಿ ಬರುತ್ತೇನೆ. ಸೀರೆ ಉಡಿಸುವುದಕ್ಕೆ ನಿಮ್ಮ ಅಮ್ಮನ ತಂಗಿಯಂದಿರು ಎಲ್ಲರೂ ರೆಡಿಯಾಗಿರಿ ಅನ್ನುತ್ತಾ ಬೆಡ್ ಮೇಲಿಂದ ಎದ್ದು ಹೇಳಿದಳು ರಚ್ಚು. ಸಾರಿ ಉಡುವುದನ್ನು ಕಲಿ, ಇಲ್ಲಿ ಅಂದರೆ ಕಲಿತುಕೊಳ್ಳಲಿಲ್ಲ, ಇಲ್ಲಿ ಅಂದರೆ ನಾನು ಉಡಿಸಿದೆ, ನಿಮ್ಮ ಅತ್ತೆ ಮನೆಗೆ ಹೋದ ಮೇಲೆ ಯಾರು ಉಡಿಸುತ್ತಾರೆ ಅಂದರು. ನನ್ನ ಅತ್ತೆ ಕೈಯಿಂದ ಉಡಿಸಿಕೊಳ್ಳುತ್ತೇನೆ, ಇಲ್ಲ ಅಂದರೆ ನಿಮ್ಮ ಅಳಿಯನಿಂದ ಉಡಿಸಿಕೊಳ್ಳುತ್ತೇನೆ, ಯಾವುದೇ ಡೌಟ್ಸ್ ಅನ್ನುತ್ತಾ ತುಟಿಯನ್ನು ತಿರುಗಿಸಿಕೊಂಡು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಓಡಿದಳು. ನನ್ನ ಅಳಿಯ ಇವಳ ಜೊತೆ ಹೇಗೆ ಜೀವಿಸುತ್ತಾನೋ ಏನೋ ಅಂದುಕೊಂಡರು ಗಿರಿಜಾ.
ಅಶ್ವಿನಿ, ಸಂಜು ಎಲ್ಲಿದ್ದೀರಾ ಅಂತ ಹಾಲ್ನಲ್ಲಿ ಸೋಫಾದಲ್ಲಿ ಕುಳಿತುಕೊಂಡು ಕೇಳಿದರು ರಾಜೀವ್. ಯಾವಾಗಲೂ
ಎದ್ದು ಮೇಲೆ ಜಿಮ್ ಮಾಡುತ್ತಿದ್ದಾನೆ ಅನ್ನುತ್ತಾ ರಾಜೀವ್ ಕೈಗೆ ಕಾಫಿ ಕೊಟ್ಟು ತಾನು ಪಕ್ಕದಲ್ಲಿ ಕುಳಿತು ಕಾಫಿ ಸಿಪ್ ಮಾಡುತ್ತಾಳೆ Ashwini. Good morning dad, good morning mom. ಕಪ್ಪು ಬಣ್ಣದ ಟ್ರಾಸರ್ ಹಾಕಿಕೊಂಡು ಸಿಕ್ಸ್ ಪ್ಯಾಕ್ ದೇಹಕ್ಕೆ ಜಿಮ್ ಮಾಡಿದ್ದರಿಂದ ಬಂದ ಬೆವರನ್ನು ಒರೆಸಿಕೊಂಡು ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬಂದನು ಸಂಜು. ಸಂಜಯ್.
Good morning. Arjun ಮದುವೆ ಅಂತ ನಮ್ಮನ್ನು ಬೇಗ ರೆಡಿಯಾಗಲು ಹೇಳಿ ನೀನು ನಿಧಾನವಾಗಿ ಜಿಮ್ ಮಾಡಿ ಬರುತ್ತಿದ್ದೀಯಾ ಎಂದಳು ಅಶ್ವಿನಿ. ನನಗೆ 10 ನಿಮಿಷ ಕೊಡಿ ಮಮ್ಮಿ, ರೆಡಿಯಾಗಿ ಬರುತ್ತೇನೆ ಅನ್ನುತ್ತಾ ವೇಗವಾಗಿ ಒಳಗೆ ಹೋಗಿ ಹೇಳಿದಂತೆ 10 ನಿಮಿಷಗಳಲ್ಲಿ ರೆಡಿಯಾಗಿ ಬಂದನು ಸಂಜು. ಬಿಳಿ ಶರ್ಟ್ ಮತ್ತು ಬ್ರೌನ್ ಬ್ಲೇಸರ್ ಮತ್ತು ಬ್ರೌನ್ ಬಾಟಮ್, ಕಣ್ಣಿಗೆ ಗಾಜಿನ ಕನ್ನಡಕಗಳೊಂದಿಗೆ ತುಂಬ ಕ್ಲಾಸಿ ಮತ್ತು ಸ್ಟೈಲಿಶ್ ಆಗಿದ್ದ ಮಗನನ್ನು ಪ್ರೀತಿಯಿಂದ ನೋಡುತ್ತಾ ಬೆರಳುಗಳನ್ನು ಮುರಿದಳು. ಸಂಜು ಚಿಕ್ಕದಾಗಿ ನಗುತ್ತಾ ನೋಡಿದಾಗ, ಮದುವೆಯಾಗು ಅಂದರೆ ಯಾವಾಗಲೂ ಏನಾದರೊಂದು ಕಾರಣ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದೀಯಾ. ನಿನ್ನ ಬೆಸ್ಟ್ ಫ್ರೆಂಡ್ಸ್ ಬ್ಯಾಚ್ನಲ್ಲಿ ಎಲ್ಲರ ಮದುವೆಗಳು ಆಗಿವೆ. ಈಗ ಅರ್ಜುನ್ ಮದುವೆ ಕೂಡ ಆಗುತ್ತದೆ. ಇನ್ನೇನು ನೆಕ್ಸ್ಟ್ ನಿನ್ನದೇ. ನೀನು ಯಾವ ಕಾರಣ ಹೇಳಿದರೂ ನಾನು ಕೇಳುವುದಿಲ್ಲ ಅನ್ನುತ್ತಾ ಕೋಪದಿಂದ ಮುಖವನ್ನು ಇಟ್ಟುಕೊಂಡಳು. ಸರಿ ಮಾತಾಜಿ, ಮಾಡಿಕೊಳ್ಳುತ್ತೇನೆ. ನೀನು ಆ ಫೇಸ್ ಬದಲಾಯಿಸು, ನೋಡಲು ಆಗುತ್ತಿಲ್ಲ ಎಂದನು ನಗುತ್ತಾ. ಹಾಗೆ ಹೇಳಿದ್ದು ಸಾಕು, ನಗುತ್ತಾ ಸೋಫಾದಿಂದ ಎದ್ದಳು ಅಶ್ವಿನಿ. ಮಮ್ಮಿ, ನೀವು ಹೋಗಿ ಕಾರಿನಲ್ಲಿ ಕುಳಿತುಕೊಳ್ಳಿ, ನಾನು ಅಜ್ಜಿಗೆ ಹೇಳಿ ಬರುತ್ತೇನೆ ಅನ್ನುತ್ತಾ ಅಜ್ಜಿ ಕೊಠಡಿಗೆ ಹೋದನು. ಕುರ್ಚಿಯಲ್ಲಿ ಕುಳಿತು ಶ್ರದ್ಧೆಯಿಂದ ರಾಮಕೋಟಿ ಬರೆಯುತ್ತಿದ್ದಾಳೆ ಕುಸುಮ. ಅಜ್ಜಿ, ನಾವು ಹೊರಡುತ್ತೇವೆ, ಒಂಟಿಯಾಗಿ ಬಿಟ್ಟು ಹೋಗುತ್ತಿದ್ದೇವೆ ಎಂದು ಭಯಬೇಡ. ಚಿಕ್ಕಪ್ಪಂದಿರು ಬರುತ್ತಿದ್ದಾರೆ, ಹತ್ತಿರದಲ್ಲೇ ಇದ್ದಾರೆ ಎಂದನು. ಸರಿ ಮಗು, ಜಾಗರೂಕತೆಯಿಂದ ಹೋಗಿ ಬನ್ನಿ ಅಂತ ನಗುತ್ತಾ ಹೇಳಿದಳು ಕುಸುಮ. ಬಾಯ್ ಡಾರ್ಲಿಂಗ್ ಅಂತ ಕುಸುಮ ಕೆನ್ನೆಯ ಮೇಲೆ ಮುತ್ತು ಕೊಟ್ಟು ಹೊರಗೆ ಬಂದನು ಸಂಜು. ತನ್ನಲ್ಲಿಯೇ ನಗುತ್ತಾ ರಾಮಕೋಟಿ ಬರೆಯುವುದರಲ್ಲಿ ಮುಳುಗಿದಳು ಕುಸುಮ. ಫೋನ್ ರಿಂಗ್ ಆಗುತ್ತಿದ್ದರಿಂದ ಪ್ಯಾಂಟ್ ಜೇಬಿನಿಂದ ಫೋನ್ ತೆಗೆದು ನೋಡಿದನು ಸಂಜು. ಸ್ಕ್ರೀನ್ ಮೇಲೆ ಕಂಡ ಸಂಖ್ಯೆಯನ್ನು ನೋಡಿ ನಗುತ್ತಾ ಕಾಲ್ ರಿಸೀವ್ ಮಾಡಿದನು. ಹಾಯ್ ಸ್ವೀಟ್ ಹಾರ್ಟ್, ಏನು ಮಾಡ್ತಾ ಇದೀಯಾ? ನಿನ್ನ ಬಗ್ಗೆಯೇ ಯೋಚಿಸುತ್ತಿದ್ದೆ ಅಂದಾಗ, ಹಾಗಾದರೆ ನೀನು ಏನು ಮಾಡ್ತಾ ಇದ್ದೀಯಾ ಅಂತ ಬೆಡ್ ಮೇಲಿಂದ ಮಲಗಿಕೊಂಡು ಹಸ್ಕಿ ದನಿಯಲ್ಲಿ ಕೇಳಿದಳು ತನು. ಅರ್ಜುನ್ ಮದುವೆಗೆ ಹೋಗುತ್ತಿದ್ದೇವೆ, ಅವನ ಮದುವೆ ಕೂಡ ಆಗುತ್ತದೆ. ನೀನು ಯಾವಾಗ ಮದುವೆಯಾಗುತ್ತಿದ್ದೀಯಾ ಅಂತ ಕೇಳುತ್ತಿದ್ದಾಳೆ ಮಮ್ಮಿ. ಸಂಬಂಧಗಳನ್ನು ನೋಡಲು ಹೇಳಿದೆ, ನೀನು ಏನು ಹೇಳ್ತೀಯಾ ಅಂತ ಕೇಳಿದನು ತುಂಟತನದಿಂದ ನಗುತ್ತಾ. ವಾಟ್ ಅಂತ ದಿಗ್ಗನೆ ಎದ್ದು ಬೆಡ್ ಮೇಲೆ ಸರಿಯಾಗಿ ಕುಳಿತಳು. ಏನು ಮಾತಾಡ್ತಾ ಇದೀಯಾ ನೀನು? ಸಂಬಂಧಗಳನ್ನು ನೋಡುವುದು ಏನು? ನನ್ನನ್ನು ಬಿಟ್ಟು ಹೋಗಲು ಪ್ಲ್ಯಾನ್ ಮಾಡ್ತಾ ಇದ್ದೀಯಾ ನೀನು? ಕೊಂದು ಬಿಡುತ್ತೇನೆ ಎಂದಳು ಆವೇಶದಿಂದ. ಗಟ್ಟಿಯಾಗಿ ನಕ್ಕನು ಸಂಜು. ನನಗೆ ಗೊತ್ತಿಲ್ವಾ ನಿನ್ನ ಬಗ್ಗೆ? ಸುಮ್ಮನೆ ಹೇಳಿದೆ. ನಿನ್ನನ್ನು ಬಿಟ್ಟು ಇನ್ನೊಬ್ಬಳನ್ನು ಮದುವೆಯಾಗುವುದಾ? ಆ ಊಹೆಯು ನನ್ನ ಮನಸ್ಸಿಗೆ ಬರುವುದಿಲ್ಲ ಎಂದನು ಪ್ರೀತಿಯಿಂದ.
ಹಾಂ ಹಾಂ ಸಾಕು, ಡೈಲಾಗ್ಗಳನ್ನು ಹೇಳು ಅಂದರೆ ಚೆನ್ನಾಗಿ ಹೇಳ್ತೀಯ. ತುಂಬ ಪ್ರೀತಿ ಇರುವಂತೆ ಮಾತನಾಡ್ತೀಯ. ನಿನ್ನ ಮಾತುಗಳಿಗೆ ಕಾರ್ಯಗಳಿಗೆ ಸಂಬಂಧವೇ ಇರುವುದಿಲ್ಲ. ನಾವು ರಿಲೇಷನ್ಶಿಪ್ನಲ್ಲಿ ಇದ್ದು ಈಗಾಗಲೇ 2 ವರ್ಷವಾಯಿತು. ಯಾವಾಗಲೂ ನನ್ನೊಂದಿಗೆ ಕ್ಲೋಸಾಗಿ ಮೂವ್ ಆಗಲಿಲ್ಲ. ಚಿಕ್ಕ ಚಿಕ್ಕ ಹಗ್ಸ್, ಚಿಕ್ಕ ಮಕ್ಕಳಿಗೆ ಕೊಡುವಂತೆ ಕೆನ್ನೆಯ ಮೇಲೆ ಹಣೆಯ ಮೇಲೆ ಮುತ್ತುಗಳನ್ನು ಬಿಟ್ಟರೆ ಒಂದೇ ಒಂದು ಲಿಪ್ ಲಾಕ್ ಕೂಡ ಕೊಟ್ಟಿಲ್ಲ. ನಾನು ಪ್ರೀತಿಯಿಂದ ಹತ್ತಿರವಾಗಲು ನೋಡಿದರೂ ಬೇಡ ಅನ್ನುತ್ತಿದ್ದೆ. ಈ ಕಾಲದಲ್ಲಿ ಯಾರಾದರೂ ಇದ್ದಾರಾ ನಿನ್ನಂತೆ? ಹಾಗಾಗಿ ನನಗೆ ನಿನ್ನ ವಿಷಯದಲ್ಲಿ ತುಂಬ ಇನ್ಸೆಕ್ಯೂರ್ ಫೀಲಿಂಗ್ ಇದೆ. ನನಗನ್ನಿಸುತ್ತೆ ಪ್ರೀತಿ ಇಲ್ಲದಕ್ಕೆ ನನ್ನೊಂದಿಗೆ ಕ್ಲೋಸ್ ಆಗಿ ಇರಲು ಆಗುತ್ತಿಲ್ಲವೇನೋ ಎಂದು ಕೇಳಿದಳು ಬೇಸರದಿಂದ. ಹೇ ಹುಚ್ಚಿ, ಯಾಕೆ ಅಷ್ಟೊಂದು ಬೇಜಾರು ಮಾಡಿಕೊಳ್ತೀಯ? ನನ್ನ ಬಗ್ಗೆ ನಿನಗೆ ಕ್ಲಿಯರ್ ಆಗಿ ಗೊತ್ತಿದ್ದರೂ ಹೀಗೆ ಯೋಚಿಸುತ್ತೀಯಾ? ಫಿಸಿಕಲ್ ಆಗಿ ಕ್ಲೋಸ್ ಆದರೇನೆ ಪ್ರೀತಿ ಇದೆ ಅಂತಾನ? ನನ್ನ ಮನಸ್ಸು ನಿನಗೆ ಗೊತ್ತಿಲ್ಲವೇ? ಮದುವೆಗೆ ಮೊದಲು ಈ ಕಿಸ್ಗಳು, ಮೇಕಿಂಗ್ ಔಟ್ಗಳು ನನಗೆ ಇಷ್ಟ ಆಗುವುದಿಲ್ಲ. ನಿಜಕ್ಕೂ ಆ ಯೋಚನೆಯೇ ಬರುವುದಿಲ್ಲ. ಮೊದಲ ಕಿಸ್ ಆದರೂ, ಮೊದಲ ಭೇಟಿ ಆದರೂ ಮದುವೆಯ ನಂತರ ಮೊದಲ ರಾತ್ರಿ ದಿನವೇ. ಆಗಲೇ ನಿಜವಾದ ಕಿಕ್ ಇರುತ್ತದೆ ಎಂದನು ಹಸ್ಕಿಯಾಗಿ. ಇಂತಹ ಮಾತುಗಳಿಂದಲೇ ಮೋಡಿ ಮಾಡುತ್ತೀಯ ನೀನು ಅನ್ನುತ್ತಾ ತನು ನಾಚಿಕೊಳ್ಳುತ್ತಾ ತನ್ನಲ್ಲಿಯೇ ನಕ್ಕಳು. ಅದು ನನಗಿರುವ ಫ್ಯಾಂಟಸಿ ಎಂದುಕೋ ಅಥವಾ ನಾನು ಫಾಲೋ ಮಾಡುವ ವ್ಯಾಲ್ಯೂಸ್ ಎಂದುಕೋ. ಅಷ್ಟೇ ಹೊರತು ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಪ್ರೀತಿ ಅಂದರೆ ಎರಡು ದೇಹಗಳು ಹತ್ತಿರವಾಗುವುದು ಅಲ್ಲ, ಎರಡು ಮನಸ್ಸುಗಳು ಹತ್ತಿರವಾಗುವುದು. ಅರ್ಥ ಆಯ್ತಾ? ಹುಚ್ಚು ಹುಚ್ಚು ಯೋಚನೆಗಳನ್ನು ಇಟ್ಟುಕೊಳ್ಳದೆ ಸಂತೋಷವಾಗಿ ಮಲಗು ಅಂದ. ಹಾಂ ಸರಿ, ಟಿಪ್ಟಾಪ್ ಆಗಿ ರೆಡಿಯಾಗಿ ಮದುವೆಗೆ ಹೋಗುತ್ತಿದ್ದೀಯಾ? ತುಂಬ ಹುಡುಗಿಯರು ಸುಂದರವಾಗಿ ರೆಡಿಯಾಗಿ ಬರುತ್ತಾರೆ. ಯಾರಿಗಾದರೂ ಸೈಟ್ ಹೊಡೆದರೆ ಕೊಂದು ಬಿಡುತ್ತೇನೆ. ನಿನ್ನ ದೋಸ್ತ್ ನಿಖಿಲ್ಗೆ ಫೋನ್ ಮಾಡಿ ಕೇಳಿಕೊಳ್ಳುತ್ತೇನೆಂದಳು ಬೆದರಿಸುವಂತೆ. ಆ ಮಾತುಗಳಿಗೆ ಗಟ್ಟಿಯಾಗಿ ನಕ್ಕು, ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದನು. ನಿನ್ನ ಮೇಲೆ ಅಲ್ಲ, ನಿನ್ನನ್ನು ನೋಡುವ ಹುಡುಗಿಯರ ಮೇಲೆ ಇಲ್ಲ. ದೂರದಲ್ಲಿ ಇದ್ದೇನೆ ಅಲ್ವಾ, ನನ್ನ ಭಯ ನನ್ನದು ಎಂದಳು. ಸಂಜು ಎಷ್ಟೊತ್ತು, ಬೇಗ ಬಾ, ಟೈಮ್ ಆಗುತ್ತದೆ ಅಂದಳು ಅಶ್ವಿನಿ. ಹಾಂ ಬರುತ್ತಿದ್ದೇನೆ ಮಮ್ಮಿ. ತನು, ಮಮ್ಮಿ ಕರೆಯುತ್ತಿದ್ದಾರೆ, ಹೆಚ್ಚಾಗಿ ಯೋಚಿಸಬೇಡ, ನಾನು ಯಾವಾಗಲೂ ನಿನ್ನವನೇ. ನೀನು USನಿಂದ ಬಂದ ಕೂಡಲೇ ಮಿಸ್ ತನು, ನೀನು ಮಿಸ್ಸೆಸ್ ತನು ಸಂಜಯ್ ಆಗುತ್ತೀಯ.
ನಂಬು, ಬಾಯ್, ಲವ್ you ಅಂದ. ಹಾಂ, ಲವ್ you to. Selfie ತೆಗೆದು ಇಡು, ನಿನ್ನನ್ನು ನೋಡುತ್ತಾ ಮಲಗಿಕೊಳ್ಳುತ್ತೇನೆ ಎಂದಳು ಪ್ರೀತಿಯಿಂದ. ಓಕೆ ಬೇಬಿ ಅನ್ನುತ್ತಾ ಸೆಲ್ಫಿ ತೆಗೆದು ತನುಗೆ ಕಳುಹಿಸಿ ಅಶ್ವಿನಿ ರಾಜೀವ್ರೊಂದಿಗೆ ಕಾರಿನಲ್ಲಿ ಹೊರಟನು ಸಂಜು. ಕೆಂಪು ಬಣ್ಣದ ಬಾರ್ಡರ್, ಕ್ರೀಮ್ ಬಣ್ಣದ ಸಿಲ್ಕ್ ಸೀರೆ, ದೇಹದ ತುಂಬ ಆಭರಣಗಳು, ಮುದ್ದಾದ ಮುಖ, ಯಾರ ನೋಟವನ್ನಾದರೂ ತನ್ನ ಕಡೆಗೆ ತಿರುಗಿಸಿಕೊಳ್ಳುವ ಸುಂದರ ನಗು. ಮದುವೆಯ ಕಲೆಯಿಂದ ತುಂಬಿದ್ದ ರಚನಾಳನ್ನು ಕಣ್ಣು ತುಂಬಿಸಿಕೊಂಡು ಕಣ್ಣೀರು ಹಾಕಿಕೊಂಡಳು ಗಿರಿಜಾ. ಅಮ್ಮ, ದಯವಿಟ್ಟು ನೀನು ಅಳಬೇಡ. ನೀನು ಅತ್ತರೆ ನನಗೂ ಅಳು ಬರುತ್ತದೆ. ನಾನು ಅತ್ತರೆ ನನ್ನ ಮೇಕಪ್ ಎಲ್ಲ ಹೋಗುತ್ತದೆ. ಮೇಕಪ್ ಇಲ್ಲದೆ ಇರುವ ನನ್ನನ್ನು ನೋಡಿ ನಿಮ್ಮ ಅಳಿಯ ಹೆದರಿ ಓಡಿ ಹೋಗುತ್ತಾನೆ ಎಂದಳು. ಆ ಮಾತುಗಳಿಗೆ ನಕ್ಕಳು ಗಿರಿಜಾ. ನೀನು ಮತ್ತು ನಿನ್ನ ತರಲೆ ಚೇಷ್ಟೆಗಳು. ನಾಳೆಯಿಂದ ಇದೆಲ್ಲ ಮಿಸ್ ಮಾಡಿಕೊಳ್ಳುತ್ತೇನೆ ಎನ್ನುವ ನನ್ನ ದುಃಖ. ಸರಿ ಸರಿ, ಟೈಮ್ ಆಗುತ್ತದೆ, ಮಂಟಪಕ್ಕೆ ಹೋಗೋಣ ಬಾ ಎಂದಳು ಗಿರಿಜಾ ಬ್ಯಾಗ್ಗಳನ್ನು ತೆಗೆದುಕೊಳ್ಳುತ್ತಾ. ನಾನಿನ್ನೂ ಏನೂ ತಿಂದಿಲ್ಲ. ನನ್ನನ್ನು ಕಳುಹಿಸುತ್ತಿದ್ದೇನೆ ಎನ್ನುವ ಸಂತೋಷದಲ್ಲಿ ನನಗೆ ಊಟ ಕೊಡಲು ಮರೆತು ಬಿಟ್ಟೆಯಾ ಏನು? ಭಂಗಮುಖ ಮಾಡಿಕೊಂಡಳು ರಚ್ಚು. ನನ್ನ ಚಿಕ್ಕ ಕುಂಭಕರ್ಣಿ, ಮದುವೆ ಆಗುವವರೆಗೂ ನೀನು ಉಪವಾಸ ಎನ್ನುವ ಮಾತುಗಳು ಕೇಳಿ ಹಿಂದಕ್ಕೆ ತಿರುಗಿದಳು. ಆರಡಿ ಆಕಾರವನ್ನು ನೋಡುತ್ತಾ, ಏ ಅಣ್ಣ, ಉಪವಾಸನಾ? ನನ್ನಿಂದ ಆಗಲ್ಲ ಎಂದು ಸಪ್ಪೆ ಮುಖ ಮಾಡಿ ಗಿರಿಜಾ ಕಡೆಗೆ ನೋಡಿದಳು. ನೀನು ಎಷ್ಟು ವೇಷ ಹಾಕಿದರೂ ನಿನ್ನ ಮದುವೆ ಆಗುವವರೆಗೂ ನೋ ಫುಡ್ ಎಂದನು ಅಕ್ಷಯ್ ನಗುತ್ತಾ. ತಾಳಿ ಕಟ್ಟುವವರೆಗೂ ತಾಳ್ಮೆ ಇಡು, ಆ ನಂತರ ನಾನು ತಿನ್ನಿಸುತ್ತೇನೆ, ಸರಿನಾ ಅಂತ ರಚ್ಚು ಗಲ್ಲವನ್ನು ಹಿಡಿದುಕೊಂಡು ಪ್ರೀತಿಯಿಂದ ಹೇಳಿದಳು ಗಿರಿಜಾ. ಸರಿ ಮಾತಾಜಿ, ಕಷ್ಟವೇ ಆದರೂ ತಪ್ಪಲ್ಲ ಅಂದೆ ಅಲ್ವಾ? ಸರಿ ಬಿಡು, ಒಂದು ಸಲಕ್ಕೆ ಎಂದಳು ನಿರಾಶೆಯಿಂದ. ಸರಿ, ನಿಮ್ಮ ಅಮ್ಮ ತಮ್ಮಂದಿರ ವಿಷಯಗಳನ್ನು ನಿಲ್ಲಿಸಿ ಮಂಟಪಕ್ಕೆ ಹೊರಡಿ, ಬೇಗ ಮಾಡು ಎಂದನು ಅಕ್ಷಯ್. ಏ ಅಣ್ಣ, ನಿಮ್ಮ ಭಾವಗೆ ಕಾಲ್ ಮಾಡಿದ್ದೀಯಾ ಅಂದ್ಲು. ಬೆಳಿಗ್ಗೆ ಮಾಡಿದ್ದೆ, ಮತ್ತೆ ಮಾಡಿಲ್ಲ. ಕೆಲಸಗಳಿಂದ ಬ್ಯುಸಿ ಆಗಿರಬಹುದು. ಏನಾಯಿತು ಎಂದು ಕೇಳಿದನು ಹೊರಗೆ ನಡೆಯುತ್ತಾ. ಏನೂ ಇಲ್ಲ, ರೆಡಿಯಾದ ನಂತರ ವಿಡಿಯೋ ಕಾಲ್ ಮಾಡು ಅಂದನು ಬೆಳಿಗ್ಗೆ. ನಾನು 1 ಗಂಟೆಯಿಂದ ಮಾಡುತ್ತಿದ್ದರೆ ಸ್ವಿಚ್ ಆಫ್ ಬರುತ್ತದೆ. ಅವಸರದಲ್ಲಿ ಚಾರ್ಜಿಂಗ್ ಇಟ್ಟಿಲ್ಲವೇನೋ, ಡೈರೆಕ್ಟಾಗಿ ಮಂಟಪದಲ್ಲಿ ನೋಡುತ್ತಾನೆ ಬಿಡು ಅನ್ನುತ್ತಾ ಕಾರತ್ತಿ, ಅಪ್ಪ ಫೋನ್ಗಳ ಮೇಲೆ ಫೋನ್ ಮಾಡುತ್ತಿದ್ದಾರೆ, ಬೇಗ ಬನ್ನಿ ಅಂತ. ಸರಿ ಅಂತ ಕಾರತ್ತಿ ಫ್ರಂಟ್ ಸೀಟ್ನಲ್ಲಿ ಕುಳಿತಳು ರಚ್ಚು. ಬಂಧುಗಳು ಎಲ್ಲರ ಜೊತೆಗೆ 4 ವಾಹನಗಳಲ್ಲಿ ಮಂಟಪಕ್ಕೆ ಹೊರಟರು. ಇತ್ತ ಕಾರು ಹಿಡಿದು ಮಂಟಪಕ್ಕೆ ಬಂದರು ಸಂಜು ಅವರು. ಹಾಯ್ ಅಂತ ನಗುತ್ತಾ ಬಂದು ಹಗ್ ಮಾಡಿಕೊಂಡನು ನಿಖಿಲ್. ಅರ್ಜುನ್ ಎಲ್ಲಿದ್ದಾನೋ ಅಂದ.
ಇನ್ನೂ ಬಂದಿಲ್ಲ. ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರುತ್ತದೆ. ಆಂಟಿ ಅಂಕಲ್ ಬಂದರು. ಕೇಳಿದರೆ ಸ್ವಲ್ಪ ಸಮಯದ ನಂತರ ಬರುತ್ತೇನೆ ಎಂದನಂತೆ. ಸರಿಯಾದ ಸಮಯಕ್ಕೆ ಬರುತ್ತಾನೋ ಏನೋ. ಬಾ ಕೂರೋಣ, ಆಂಟಿ ಅಂಕಲ್ ಬನ್ನಿ ಅನ್ನುತ್ತಾ ನಾಲ್ಕು ಜನ ಫ್ರೆಂಚ್ ಚೇರ್ಗಳಲ್ಲಿ ಕುಳಿತರು. ಸ್ವಲ್ಪ ಸಮಯದ ನಂತರ ರಚ್ಚು ಅವರು ಮಂಟಪಕ್ಕೆ ಬಂದು ಸೇರಿಕೊಂಡರು. ಮದುವೆ ಹುಡುಗಿ ಕೊಠಡಿಗೆ ಹೋಗುತ್ತಿದ್ದ ರಚನಾಳನ್ನ ನೋಡುತ್ತಾ, ಆ ಹುಡುಗಿ ಸುಂದರವಾಗಿ ಲಕ್ಷಣವಾಗಿ ಇದ್ದಾಳೆ ಅಲ್ವಾ ಸಂಜು, ನೀನು ಕೂಡ ಅಂತಹ ಹುಡುಗಿಯನ್ನ ಮದುವೆಯಾಗಬೇಕು ಅಂದರು ಅಮ್ಮ.
ಮಾಮ್, ಯಾವಾಗ ನೋಡಿದರೂ ನನ್ನ ಮದುವೆ ಬಗ್ಗೆನಾ ಎಂದನು ಅಸಹನೆಯಿಂದ. ಹಾಂ ಸರಿ ಬಿಡು, ಇನ್ನು ಏನು ಮಾತನಾಡುವುದಿಲ್ಲ ಎಂದು ಬಾಯಿಯ ಮೇಲೆ ಬೆರಳು ಇಟ್ಟುಕೊಂಡು ಸೈಲೆಂಟಾಗಿ ಕುಳಿತಳು ಅಶ್ವಿನಿ. ಅಣ್ಣಯ್ಯ, ಅಳಿಯಂದ್ರು ಇನ್ನೂ ಬಂದಿಲ್ಲ ಯಾಕೆ? ಮುಹೂರ್ತಕ್ಕೆ ಟೈಮ್ ಆಗುತ್ತದೆ ಅಲ್ವಾ ಅಂತ ಕೇಳಿದಳು ಗಿರಿಜಾ. ಕರೆದುಕೊಂಡು ಬರಲು ಹೋಗಿದ್ದಾರಮ್ಮ, ಬಂದು ಬಿಡುತ್ತಾರೆ ಎಂದನು ಅರ್ಜುನ್ ತಂದೆ ಕೇಶವ್. ಸರಿ ಅಣ್ಣಯ್ಯ ಎಂದು ಅರ್ಜುನ್ ಅಮ್ಮ ಪದ್ಮಾ ಅವರ ಜೊತೆಗೆ ಮಂಟಪದ ಹತ್ತಿರ ಎಲ್ಲವನ್ನ ಸರಿ ಮಾಡುತ್ತಿದ್ದಳು ಗಿರಿಜಾ. ಸ್ವಲ್ಪ ಸಮಯದ ನಂತರ ಹುಡುಗನನ್ನು ಕರೆಯಿರಿ ಎಂದು ಪೂಜಾರಿ ಹೇಳಿದಾಗ ಪದ್ಮಾ ಕೇಶವ್ ಅವರ ಹೃದಯದಲ್ಲಿ ಗಾಬರಿ ಶುರುವಾಯಿತು. ಟೆನ್ಷನ್ನಿಂದ ನೋಡುತ್ತಿದ್ದರೆ ಸಂಜು ನಿಖಿಲ್ ಎದ್ದು ಅವರ ಹತ್ತಿರ ಹೋದರು. ಏನಾಯಿತು ಅಂಕಲ್, ಅವನು ಇನ್ನೂ ಬಂದಿಲ್ವಾ ಅಂದರು. ಬರುತ್ತಿದ್ದಾನೆ ಅಂದರು. ಸಂದೇಹದಿಂದ ನೋಡುತ್ತಾ ಕೇಳಿದನು ನಿಖಿಲ್. ಇಲ್ಲಪ್ಪ, ಮನೆಯಲ್ಲಿ ಇಲ್ವಂತೆ ಅವನು. ಫೋನ್ ಬೇರೆ ಸ್ವಿಚ್ ಆಫು. ಒಂದು ಗಂಟೆಯಲ್ಲಿ ಬರುತ್ತೇನೆ ಎಂದವನು 2 ಗಂಟೆಗಳಾದರೂ ಸುಳಿವಿಲ್ಲ. ಏನು ಮಾಡಬೇಕು ಎಂದು ಅರ್ಥವಾಗುತ್ತಿಲ್ಲ ಎಂದನು ಟೆನ್ಷನ್ನಿಂದ. ಸಂಜು ನಿಖಿಲ್ ಶಾಕಿಂಗ್ನಿಂದ ನೋಡಿದರು. ಬಾವ, ಪಂಡಿತರು ಹುಡುಗನನ್ನು ಕರೆಯುತ್ತಿದ್ದಾರೆ, ಎಲ್ಲಿ ಇದ್ದಾನೆ? ಹತ್ತಿರಕ್ಕೆ ಬರುತ್ತಾ ಕೇಳಿದರು ರಚ್ಚು ತಂದೆ ಪ್ರಸಾದ್. ಕೇಶವ್ ಏನೂ ಮಾತನಾಡದೆ ಮೌನವಾಗಿ ನೋಡುತ್ತಿದ್ದರೆ ಟೆನ್ಷನ್ ಶುರುವಾಯಿತು ಪ್ರಸಾದ್ಗೆ. ಬಾವ, ಹುಡುಗ ಎಲ್ಲಿ ಅಂದರೆ ಏನೂ ಮಾತನಾಡಲ್ಲ ಯಾಕೆ ಕೇಳಿದನು ಮತ್ತೆ. ಹುಡುಗ ಕಾಣುತ್ತಿಲ್ಲ ಎಂದನು ಕೇಶವ್ ಸಣ್ಣ ದನಿಯಲ್ಲಿ. ಪ್ರಸಾದ್ ಅವರ ಕಾಲುಗಳ ಕೆಳಗಿನ ಭೂಮಿ ಕಂಪಿಸಿದಂತೆ ಆಯಿತು. ಏನು ಏನು ಮಾತನಾಡ್ತಾ ಇದ್ದೀರಿ ಬಾವ? ಹುಡುಗ ಕಾಣದೇ ಇರುವುದು ಏನಪ್ಪ ಕೇಳಿದನು ನಾನು ಅಂದರು ನಡುಗುವ ದನಿಯಲ್ಲಿ. ಹೌದು ಪ್ರಸಾದ್, ಹುಡುಗ ಎಲ್ಲಿಯೂ ಕಾಣುತ್ತಿಲ್ಲ ಎಂದ ಕೇಶವ್ ಮಾತಿಗೆ ಹೃದಯ ಭಾರವಾಗಿ ಅನ್ನಿಸಿತು. ಅಲ್ಲಿಯೇ ಕುಸಿದು ಬಿದ್ದನು ಪ್ರಸಾದ್. ಮಂಟಪದಲ್ಲಿದ್ದ ಎಲ್ಲರೂ ಅಲ್ಲಿಗೆ ಸೇರಿಕೊಂಡರು. ಆ ಮಾತಿನಲ್ಲಿ ಈ ಮಾತಿನಲ್ಲಿ ರಚ್ಚುಗೆ ವಿಷಯ ತಿಳಿದು ಅವಳ ಹೃದಯ ಒಡೆದು ಹೋಯಿತು. ಕಣ್ಣು ತುಂಬ ಕಣ್ಣೀರು ಕೆನ್ನೆಗಳನ್ನು ತೇವ ಮಾಡುತ್ತಿದ್ದರೆ ಓಡುತ್ತಾ ಮಂಟಪಕ್ಕೆ ಬಂದಳು. ಕೆಳಗೆ ಕುಳಿತು ಅಳುತ್ತಿದ್ದ ಗಿರಿಜಾ ಹತ್ತಿರಕ್ಕೆ ಬಂದಳು ರಚ್ಚು. ಅಮ್ಮ, ಅರ್ಜುನ್ ಓಡಿ ಹೋದ ಎಂದು ಏನೇನೋ ಮಾತನಾಡುತ್ತಿದ್ದಾರೆ, ಅದು ನಿಜ ಅಲ್ಲ ಅಲ್ವಾ? ನನ್ನ ಅಜ್ಜು ಬರುತ್ತಿದ್ದಾನೆ ಅಲ್ವಾ ಎಂದು ಕೇಳಿದಳು ಕಣ್ಣೀರಿನಿಂದ.
ಇಲ್ಲ ತಾಯೇ, ಆ ನಿನ್ನ ಅಜ್ಜು ನಿನಗೆ ಮೋಸ ಮಾಡಿದನೆ ಎಂದು ಜೋರಾಗಿ ಅತ್ತಳು ಗಿರಿಜಾ. ಮನಸ್ಸು ಸಹಿಸಲಾಗದ ನೋವು ರಚ್ಚುಗೆ ಹೃದಯವನ್ನು ಹಿಂಡಿದಂತೆ ಅನ್ನಿಸಿತು. ಶಾಕ್ನಿಂದ ಹಾಗೆ ಸ್ತಬ್ಧಳಾಗಿ ಬ್ಲಾಂಕ್ ಆಗಿ ನೋಡುತ್ತಿದ್ದಾಳೆ. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ.
ಅಜ್ಜು ಮತ್ತೆ ರಚ್ಚು ಮನೆಯವರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಆವೇಶದಿಂದ ರಚನಾ ಮಾವ ಮುರಳಿ ಕೇಶವ್ ಕಾಲರ್ ಹಿಡಿದನು. ನನ್ನ ಮಗಳ ಜೀವನ ಈಗ ಏನಾಗಬೇಕು? ಪ್ರೀತಿ ಅಂತ ಅದರ ಹಿಂದೆ ಬಿದ್ದು ಮದುವೆ ಮಂಟಪದವರೆಗೂ ತಂದು ಹೀಗೆ ಹೇಗೆ ಮೋಸ ಮಾಡುತ್ತಾನೆ ಎಂದು ಹೇಳುತ್ತಿದ್ದರೆ ಮುರಳಿ ಬಿಡು ಎಂದು ಬಲವಂತವಾಗಿ ಕೇಶವ್ ಕಾಲರ್ ಬಿಡಿಸಿದನು ರಾಜೀವ್. ಮಗ ಹೀಗೆ ಮಾಡುತ್ತಾನೆ ಎಂದು ಅವರಿಗೂ ಗೊತ್ತಿರಲಿಲ್ಲ ಮುರಳಿ. ಅವರೇ ತುಂಬ ಮಾನಸಿಕ ನೋವು ಅನುಭವಿಸುತ್ತಿದ್ದಾರೆ ಎನ್ನುತ್ತಿರುವ ರಾಜೀವ್ ಮಾತಿಗೆ, ಅವರಿಗೆ ಮಾನಸಿಕ ನೋವು ಇದ್ದರೆ ಮಂಟಪದ ಮೇಲೆ ಮದುವೆ ನಿಂತು ಹೋದ ನನ್ನ ಮಗಳ ಪರಿಸ್ಥಿತಿ ಏನು? ನನ್ನ ಅಕ್ಕನ ಮನೆಯ ಪರಿಸ್ಥಿತಿ ಏನು ರಾಜೀವ್ ಎಂದಾಗ ಬೋರ್ ಹೊಡೆದು ಬಿಟ್ಟು ಹೋದನ ಎಂದು ಒಬ್ಬರು, ಹುಡುಗಿ ಒಳ್ಳೆಯವಳು ಅಲ್ಲದಿರಬಹುದು ಹಾಗಾಗಿ ಬಿಟ್ಟು ಹೋದನು ಎಂದು ಇನ್ನೊಬ್ಬರು, ಹೀಗೆ ಎಲ್ಲರೂ ಬಾಯಿಗೆ ಬಂದಂತೆ ಅವರು ಮಾತನಾಡುತ್ತಿದ್ದರೆ ಈಗ ಅವಳನ್ನು ಯಾರು ಮದುವೆಯಾಗುತ್ತಾರೆ
ಎಂದನು ರಚನಾ ಕಡೆಗೆ ನೋಡುತ್ತಾ. ತಲೆಯನ್ನು ತಿರುಗಿಸಿ ರಚ್ಚು ಕಡೆಗೆ ನೋಡಿದನು ರಾಜೀವ್. ಕೆಳಗೆ ಕುಳಿತು ಕಣ್ಣಿಗೆ ಕಾಣದಂತೆ ದೀನವಾಗಿ ರೋದಿಸುತ್ತಿರುವ ರಚ್ಚುನನ್ನು ನೋಡಿ ಅವನ ಮನಸ್ಸಿಗೆ ತುಂಬ ದುಃಖ ಅನಿಸಿತು. ಹೇಳು ರಾಜೀವ್, ಪ್ರೀತಿ ಗೀತಿ ಬೇಡ ಅಂದರೆ ನೀನೇ ಅಲ್ವಾ ಒಳ್ಳೆಯವನು, ಒಳ್ಳೆಯ ಕುಟುಂಬ ಎಂದು ನಮ್ಮನ್ನು ಮದುವೆಗೆ ಒಪ್ಪಿಸಿದ್ದು. ಏನಾಯಿತು ಈಗ? ನಿನಗೆ ಒಬ್ಬಳು ಮಗಳು ಇದ್ದಾಳೆ ಅಲ್ವಾ? ಅವಳಿಗೆ ಹೀಗಾಗಿದ್ದರೆ ನೀನು ಸಹಿಸಿಕೊಳ್ಳುತ್ತೀಯಾ? ನಿಮ್ಮ ಮೇಲೆ ನಂಬಿಕೆಯಿಂದಲೇ ಈ ಮದುವೆಗೆ ಒಪ್ಪಿಕೊಂಡೆವು. ನೀವು ಏನು ಮಾಡುತ್ತೀರೋ ನಮಗೆ ಗೊತ್ತಿಲ್ಲ. ಅವಳ ಮದುವೆ ಇದೇ ಮುಹೂರ್ತದಲ್ಲಿ ನಡೆಯಬೇಕು. ನೀವು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ ಎಂದನು ಮುರಳಿ ಆವೇಶವಾಗಿ. ಆ ಮಾತುಗಳಿಗೆ ತಲೆ ಹೊಡೆದಂತೆ ಅನಿಸಿತು ರಾಜೀವ್ಗೆ. ರಚನಾ ಕಡೆಗೆ ನೋಡುತ್ತಾ ಯೋಚನೆಗಳಲ್ಲಿ ಬಿದ್ದನು. ಕೆಲವು ಕ್ಷಣಗಳಿಗೆ ಯಾವುದೋ ನಿರ್ಧಾರ ತೆಗೆದುಕೊಂಡವನಂತೆ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಮುರಳಿ ಕಡೆಗೆ ನೋಡಿದನು. ನೀವು ಅಂದುಕೊಂಡ ಮುಹೂರ್ತಕ್ಕೆ ನಿಮ್ಮ ಅಣ್ಣನ ಮಗಳ ಮದುವೆ ನಡೆಯುತ್ತದೆ ಅಂದಾಗ ಅರ್ಜುನ್ ಇಲ್ಲ ಅಲ್ವಾ, ಮದುವೆ ಹೇಗೆ ನಡೆಯುತ್ತದೆ ಎಂದನು ನಿಖಿಲ್ ಸಂಜು ಕಡೆಗೆ ನೋಡುತ್ತಾ. ಏನೋ ನನಗೂ ಅದೇ ಅರ್ಥವಾಗುತ್ತಿಲ್ಲ ಎಂದನು ಸಂಜು ಆಶ್ಚರ್ಯದಿಂದ. ಮಂಟಪದಲ್ಲಿ ಇದ್ದ ಎಲ್ಲರೂ ರಾಜೀವ್ ಏನು ಹೇಳುತ್ತಾನೋ ಎಂದು ಅವನ ಕಡೆಗೆ ಆಸಕ್ತಿಯಿಂದ ನೋಡುತ್ತಿದ್ದಾರೆ. ಹೇಗೆ ನಡೆಯುತ್ತದೆ, ಯಾರು ಮದುವೆಯಾಗುತ್ತಾರೆ ಕೇಳಿದನು ಮುರಳಿ ಅಸಹನೆಯಿಂದ. ರಾಜೀವ್ ಸಂಜು ಕಡೆಗೆ ನೋಡಿದನು.
ಆ ನೋಟಗಳಿಗೆ ಸಂಜು ಜೊತೆ ಅಶ್ವಿನಿ ಅವರ ಹೃದಯದಲ್ಲಿ ಗಾಬರಿ ಶುರುವಾಯಿತು. ನನ್ನ ಮಗ ಸಂಜಯ್ ಎಂದು ರಾಜೀವ್ ಹೇಳಿದ ತಕ್ಷಣ ಸಂಜು ಅವರ ಮನಸ್ಸು ಒಮ್ಮೆಗೆ ಬ್ಲಾಂಕ್ ಆಯಿತು. ಅರ್ಜುನ್ ಜೊತೆ ಮದುವೆ ಕ್ಯಾನ್ಸಲ್ ಆಗಿದ್ದೇ ನರಕವಾಗಿದ್ದರೆ ಅವನ ಸ್ನೇಹಿತ ಸಂಜು ಜೊತೆ ಮದುವೆ ಎನ್ನುವ ತಕ್ಷಣಕ್ಕೆ ಒಮ್ಮೆಗೆ ಶಾಕ್ ಆದ ರಚ್ಚು ದಿಗ್ಭ್ರಮೆಯಿಂದ ಪ್ರಸಾದ್ ಗಿರಿಜಾರವರ ಕಡೆಗೆ ನೋಡಿದಳು. ನಿಂತು ಹೋಯಿತು ಎಂದುಕೊಂಡ ತಮ್ಮ ಮಗಳ ಮದುವೆ ನಡೆಯುತ್ತದೆ ಎಂದು ಅವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಏ ಸಂಜು, ಅಂಕಲ್ ಏನೋ ಇಷ್ಟು ದೊಡ್ಡ ಶಾಕ್ ಕೊಟ್ಟರು ಎಂದನು ನಿಖಿಲ್ ಬೆರಗಾಗುತ್ತಾ. ಏನ್ರಿ ನೀವು ಏನು ಹೇಳ್ತಾ ಇದ್ದೀರಾ? ನಮ್ಮ ಸಂಜು ಆ ಹುಡುಗಿಯನ್ನು ಮದುವೆಯಾಗುವುದು ಏನು ಹೇಳ್ತಿದ್ದೀರಾ ಎನ್ನುತ್ತಿರುವ ಅಶ್ವಿನಿ ಮಾತಿಗೆ ನಾನು ನಿರ್ಧಾರ ತೆಗೆದುಕೊಂಡಿದ್ದೇನೆ ಅಶ್ವಿನಿ, ಇನ್ನೂ ಯಾವುದೇ ಡಿಸ್ಕಷನ್ ಇಲ್ಲ ಎಂದನು. ಸರಿ ರಾಜೀವ್, ನಿಮ್ಮ ಮಗನ ಜೊತೆ ಮದುವೆ ಮಾಡಿಸುತ್ತೇನೆ ಎನ್ನುತ್ತಿದ್ದೀರಿ, ತುಂಬ ಸಂತೋಷ, ಮುಂದುವರಿಸಿ ಎಂದು ಕೈಗಳನ್ನು ಎತ್ತಿ ನಮಸ್ಕರಿಸಿ ರಚನಾಳ ಹತ್ತಿರ ಹೋದನು ಮುರಳಿ. ಶಾಕ್ನಿಂದ ಚೇತರಿಸಿಕೊಂಡ ಸಂಜು ರಾಜೀವ್ ಕಡೆಗೆ ನೋಡುತ್ತಾ, ಡ್ಯಾಡ್, ಇದು ನನ್ನ ಜೀವನದಲ್ಲಿ ದೊಡ್ಡ ನಿರ್ಧಾರ. ನನ್ನ ಅಭಿಪ್ರಾಯವೇನು ಎಂದು ತಿಳಿಯದೆ ಹಾಗೆ ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರಿ ನೀವು ಎಂದು ಕೋಪದಿಂದ ಕೇಳಿದನು. ಸಂಜು, ನನ್ನ ಉತ್ತರಾಧಿಕಾರಿಯಾಗಿ ನನ್ನ ದೊಡ್ಡತನವನ್ನು ಕಾಪಾಡುವ ಜವಾಬ್ದಾರಿ ನಿನಗಿದೆ. ಒಂದು ಹೆಣ್ಣು ಮಗಳ ಜೀವನ ಹಾಳಾಗುತ್ತಿದ್ದರೆ ನಾನು ನೋಡುತ್ತಾ ಸುಮ್ಮನೆ ಇರಲು ಆಗುವುದಿಲ್ಲ. ಎಲ್ಲ ಕಡೆಯಿಂದ ಯೋಚಿಸಿ ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ. ನಿನ್ನನ್ನು ಯಾವಾಗಲೂ ಏನೂ ಕೇಳಿಲ್ಲ. ನನ್ನ ಮಾತನ್ನು ನೀನು ನಿರಾಕರಿಸುವುದಿಲ್ಲ ಎಂದುಕೊಂಡಿದ್ದೇನೆ ಎಂದನು ಗಂಭೀರವಾಗಿ. ಡ್ಯಾಡ್, ನೀವು ಕೊಟ್ಟ ಮಾತಿನ ಸಲುವಾಗಿ ನನ್ನ ಸ್ನೇಹಿತ ಪ್ರೀತಿಸಿದ ಹುಡುಗಿಯನ್ನು ನಾನು ಮದುವೆಯಾಗಬೇಕಾ? ಇದು ಅಸಹ್ಯ. ಆಗ ಇಬ್ಬರೂ ಜೀವನ ಪೂರ್ತಿ ನರಕವನ್ನು ಅನುಭವಿಸಬೇಕು. ರಚನಾಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದನು. ಅವನು ಬಾರದಿರುವುದಕ್ಕೆ ಏನಾದರೊಂದು ಕಾರಣ ಇರುತ್ತದೆ. ಕಾಯೋಣ, ಅವನು ಖಂಡಿತ ಬರುತ್ತಾನೆ ಎಂದನು ಸಂಜು. ಸಂಜು, ಮುಹೂರ್ತಕ್ಕೆ 5 ನಿಮಿಷಗಳು ಮಾತ್ರ ಇದೆ. ಬರುವವನಾಗಿದ್ದರೆ ಯಾವಾಗಲೂ ಬರುತ್ತಿದ್ದನು. ರಚನಾಳ ಮದುವೆ ನಿಲ್ಲಲು ಆಗುವುದಿಲ್ಲ. ನೀನು ಈ ಮದುವೆ ಮಾಡಿಕೊಳ್ಳದಿದ್ದರೆ ನನ್ನ ಮೇಲೆ ಆಣೆ ಅಂತ ಸಂಜು ಕೈ ತೆಗೆದುಕೊಂಡು ಅವನ ತಲೆಯ ಮೇಲೆ ಇಟ್ಟುಕೊಂಡನು ರಾಜೀವ್. ಒಮ್ಮೆಗೆ ಶಾಕಾದ ಸಂಜು, ಡ್ಯಾಡ್ ಏನು ಮಾಡ್ತಾ ಇದ್ದೀರಾ ನೀವು ಎಂದು ಅಸಹನೆಯಿಂದ ಕೈ ಬಿಡಿಸಿಕೊಂಡನು. ನಮ್ಮ ಮಾತಿನ ಮೇಲೆ ಗೌರವ ಇದ್ದರೆ ಈ ಮದುವೆ ಮಾಡಿಕೊ, ಇಲ್ಲದಿದ್ದರೆ ನಿನಗೆ ಈ ತಂದೆ ಇರುವುದಿಲ್ಲ ಎಂದು ಹೇಳಿ ಚೇರ್ನಲ್ಲಿ ಕೈಗಳನ್ನು ಕಟ್ಟಿಕೊಂಡು ಕುಳಿತನು ರಾಜೀವ್. ನನ್ನ ಮಗನ ಜೀವನವನ್ನು ಹಾಳು ಮಾಡುತ್ತಿದ್ದೀರಾ ಅಲ್ಲವೇ ಅಂತ ಕೋಪ ನೋವಿನಿಂದ ಅಶ್ವಿನಿ ಕಣ್ಣುಗಳಲ್ಲಿ ನೀರು ತುಂಬಿತು. ಸಂಜುಗೆ ಎಲ್ಲವೂ ಗೊಂದಲವಾಯಿತು. ಕಣ್ಣುಗಳ ಮುಂದೆ ನಗುತ್ತಿರುವ ತನು ರೂಪ ಕದಲಿತು.
ನಾನು ಯಾವಾಗಲೂ ನಿನ್ನವನೇ. ನೀನು USನಿಂದ ಬಂದ ಕೂಡಲೇ ಮಿಸ್ ತನು, ನೀನು ಮಿಸಸ್ ತನು ಸಂಜಯ್ ಆಗುತ್ತೀಯ ಎಂದು ಅವಳ ಜೊತೆ ಸಂಜು ಫೋನ್ನಲ್ಲಿ ಹೇಳಿದ ಮಾತುಗಳು ನೆನಪಾಗಿ ಅವನ ಪ್ರಾಣ ಅಲುಗಾಡಿತು. ಮನಸ್ಸೆಲ್ಲ ಭಾರವಾಗಿ ಅನಿಸಿತು. ರಾಜೀವ್ ಕಡೆಗೆ ಒಂದು ನೋಟ ಕೊಟ್ಟು ಹೃದಯವನ್ನು ಕಲ್ಲಿನಂತೆ ಮಾಡಿಕೊಂಡು ಮದುವೆ ಮಂಟಪದ ಕಡೆಗೆ ಹೆಜ್ಜೆಗಳನ್ನು ಹಾಕಿದನು. ಏನ್ರಿ ಬೇಡ ಎಂದು ಒಂದು ಮಾತು ಹೇಳಿ, ಅವನಿಗೂ ಏನು ಕಡಿಮೆ ಇಂತಹ ಪರಿಸ್ಥಿತಿಯಲ್ಲಿರುವ ಹುಡುಗಿಯನ್ನು ಮದುವೆಯಾಗಲು ಎಂದು ಅಶ್ವಿನಿ ಏನೋ ಮಾತನಾಡುತ್ತಿದ್ದರೂ ಅದೆಲ್ಲವನ್ನ ಗಮನಿಸದೆ ಗಂಭೀರವಾಗಿ ನೋಡುತ್ತಿದ್ದನು ರಾಜೀವ್. ನಿಖಿಲ್ ಬೇಸರದಿಂದ ನೋಡುತ್ತಾ ನಿಂತುಬಿಟ್ಟನು. ರಚನಾಳ ತಂದೆ ತಾಯಿಯವರು ಜೊತೆಗೆ ಅಕ್ಷಯ್, ಮುರಳಿ ಎಲ್ಲರೂ ರಚನಾಗೆ ಸಮಾಧಾನ ಹೇಳಲು ಪ್ರಯತ್ನಿಸುತ್ತಿರುತ್ತಾರೆ. ಆ ಮೇಲೆ ಇರುವವನು ನಿನ್ನ ಮದುವೆ ಇವನ ಜೊತೆ ನಡೆಯಬೇಕು ಎಂದು ನಿರ್ಧಾರ ಮಾಡಿದ್ದಾನೆ ತಾಯಿ. ನಿನ್ನ ಜೀವನ ಕತ್ತಲು ಆಗಿದರೆ ನಾವು ಸಹಿಸಿಕೊಳ್ಳಲು ಆಗುವುದಿಲ್ಲ. ನಮ್ಮ ಸಲುವಾದರೂ ಈ ಮದುವೆ ಮಾಡಿಕೊ ರಚ್ಚು ಎನ್ನುತ್ತಾ ಅಳುತ್ತಿದ್ದಾಳೆ ಗಿರಿಜಾ. ನಾನು ಬೇಕಾದರೆ ಸಾಯುತ್ತೇನೆ, ಆದರೆ ಈ ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಗಟ್ಟಿಯಾಗಿ ಕೂಗಬೇಕು ಎನ್ನಿಸಿದರೂ ಹೃದಯ ರೋಗಿ ಆಗಿರುವ ಪ್ರಸಾದ್ ಅವರನ್ನು ನೋಡಿ ಆ ಮಾತು ಗಂಟಲು ದಾಟಲು ಆಗಲಿಲ್ಲ ರಚನಾಗೆ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಅರ್ಜುನ್ ಯಾಕೆ ಬಂದಿಲ್ಲ, ನಿಜಕ್ಕೂ ಬರುತ್ತಾನೋ ಇಲ್ಲವೋ ಎನ್ನುವ ಪ್ರಶ್ನೆಗಳು ಅವಳನ್ನು ಕಾಡುತ್ತಿದ್ದರೆ ತಂದೆ ತಾಯಿಯರ ಸಲುವಾಗಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಹೃದಯದಲ್ಲಿ ನೋವಿನೊಂದಿಗೆ ತನ್ನ ತಾಯಿಯ ಜೊತೆ ಮದುವೆ ಮಂಟಪದ ಕಡೆಗೆ ಹೊರಟಳು. ಇಬ್ಬರು ಮದುವೆ ಮಂಟಪದ ಮೇಲೆ ಕುಳಿತ ತಕ್ಷಣ ಪಂಡಿತರು ಮಂತ್ರಗಳನ್ನು ಓದಲು ಶುರು ಮಾಡಿದರು. ನಿಂತು ಹೋಗುತ್ತದೆ ಎಂದುಕೊಂಡಿದ್ದವರು ಮತ್ತೆ ನಡೆಯುತ್ತಿರುವುದರಿಂದ ಬಂಧುಗಳೆಲ್ಲರೂ ಚೇರ್ಗಳಲ್ಲಿ ಕುಳಿತರು. ಚಂಡಮಾರುತ ಬಂದು ಹೋದಂತೆ ಇತ್ತು ಅಲ್ಲಿಯ ವಾತಾವರಣ. ಆದರೆ ಮದುವೆ ಮಂಟಪದ ಮೇಲಿದ್ದ ಸಂಜು ರಚನಾಳ ಹೃದಯದಲ್ಲಿ ದೊಡ್ಡ ಚಂಡಮಾರುತ ಈಗ ಶುರುವಾಗಿದೆ. ಈ ಚಂಡಮಾರುತ ಯಾವಾಗ ನಿಲ್ಲುತ್ತದೆಯೋ ಕಾಲವೇ ನಿರ್ಧಾರ ಮಾಡಬೇಕು. ಹುಡುಗ ಹುಡುಗಿಯ ಕುತ್ತಿಗೆಗೆ ತಾಳಿ ಕಟ್ಟಲು ಸಂಜು ಕೈಗೆ ತಾಳಿಯನ್ನು ಕೊಟ್ಟರು ಪಂಡಿತರು. ಕೈಯಲ್ಲಿ ತಾಳಿಯೊಂದಿಗೆ ರಾಜೀವ್ ಕಡೆಗೆ ನೋಡಿದನು ಸಂಜು. ರಾಜೀವ್ ಮುಖದಲ್ಲಿ ಯಾವುದೇ ಭಾವ ಇರಲಿಲ್ಲ. ಭಾರವಾಗಿ ಉಸಿರು ತೆಗೆದುಕೊಂಡು ತಾಳಿ ಕಟ್ಟಲು ಎದ್ದ ತಕ್ಷಣ ರಚನಾಳ ಹೃದಯ ಬಡಿತ ಅವಳಿಗೆ ಕೇಳಿಸುವಷ್ಟು ವೇಗವಾಗಿ ಹೊಡೆದುಕೊಳ್ಳುತ್ತಿತ್ತು. ಗಂಟೆಗಳಲ್ಲಿ ತಲೆಕೆಳಗಾದ ತನ್ನ ಜೀವನವನ್ನು ಅಜ್ಜು ಕಟ್ಟಬೇಕಿದ್ದ ತಾಳಿಯನ್ನು ಸಂಜು ಕಟ್ಟುತ್ತಿದ್ದರೆ ಅವಳ ಹೃದಯವೂ ಹಿಂಡಿದಂತೆ ಆಯಿತು. ದುಃಖ ಹೆಚ್ಚಾಯಿತು. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ. ರಚನಾ ಕುತ್ತಿಗೆಗೆ ಮೂರು ಗಂಟುಗಳನ್ನು ಹಾಕುತ್ತಿದ್ದರೆ ಅವಳ ಕಣ್ಣೀರಿನ ಹನಿಗಳು ಅವನ ಪಾದಗಳನ್ನು ಸ್ಪರ್ಶಿಸಿದವು. ತಾಳಿ ಕಟ್ಟಿ ಅವಳ ಹಣೆಯಲ್ಲಿ ತಿಲಕವನ್ನು ಇಟ್ಟು ಪಕ್ಕದಲ್ಲಿ ಕುಳಿತನು ಸಂಜು.
ಎಲ್ಲರ ಆಶೀರ್ವಾದಗಳು, ಶುಭಾಶಯಗಳು ಅಕ್ಷತೆಯಾಗಿ ಇಬ್ಬರ ಮೇಲೆ ಸುರಿದವು. ಈ ಕತೆ ಇನ್ನು ಮುಂದುವರಿಯುತ್ತದೆ ಫ್ರೆಂಡ್ಸ್.
ಇನ್ಮೇಲೆ ಈ ಎಪಿಸೋಡ್ಗಳು ಡೈಲಿ ಬರ್ತವೆ ಫ್ರೆಂಡ್ಸ್. ಈ ಕತೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಯಾಕಂದರೆ ಈ ವಿಡಿಯೋ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋದು ನಮಗೆ ಗೊತ್ತಾಗುತ್ತೆ ನಿಮ್ಮ ಕಾಮೆಂಟ್ ಮೂಲಕ. ವಿಡಿಯೋ ಇಷ್ಟ ಆದರೆ, ಸ್ಟೋರಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.